ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಸಾಕಷ್ಟು ದಾಳಿ ದಬ್ಬಾಳಿಕೆ ನಡೀತಾ ಇದೆ. ಇಸ್ಕಾನ್ ಸೇರಿದಂತೆ ಅನೇಕ ದೇವಾಲಯಗಳನ್ನ ನಾಶಪಡಿಸಲಾಗಿದೆ. ಇದು ಖಂಡನೀಯ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದರು. shivamogga ದಲ್ಲಿ ಮಾತನಾಡಿದ ಅವರು, ಹಿಂದೂಗಳು ಏನು ಅನ್ಯಾಯ ಮಾಡಿದ್ದಾರೆ? ತಕ್ಷಣವೇ ವಿಶ್ವಸಂಸ್ಥೆ ತಕ್ಷಣವೇ ಮಧ್ಯಪ್ರವೇಶಿಸಬೇಕು. ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ತಡೆಯಬೇಕು. ಭಾರತದಲ್ಲೂ ಈ ರೀತಿಯ ಘಟನೆ ಆಗಬಹುದು ಎಂದು ಕಾಂಗ್ರೆಸ್ನ ಸಲ್ಮಾನ್ ಖುರ್ಷಿದ್ ಹೇಳಿದ್ದಾರೆ. ಹೀಗಾದ್ರೆ ಹಿಂದೂಗಳು ಸುಮ್ಮನಿರ್ತಾರ? ಮುಸ್ಲಿಮರ ಪರಿಸ್ಥಿತಿ ಕಷ್ಟಕರವಾಗತ್ತೆ ಎಂದು ಈಶ್ವರಪ್ಪ ತಿರುಗೇಟು ಕೊಟ್ಟರು.
ಎರಡನೇದು, ಬಾಂಗ್ಲಾದೇಶದಲ್ಲಿ ನಡೆದಂಥ ಆ ನರಹತ್ಯೆ, ಯಾವ ಪದ ಹೇಳಬೇಕು ನನಗೆ ಗೊತ್ತಾಗಲ್ಲ. ಹಿಂದೂಗಳ ಮೇಲೆ ನಡೆದಂಥ ಆಕ್ರಮಣ, ಅತ್ಯಾಚಾರ, ಅರ್ಥವೇ ಇಲ್ಲ ಇದಕ್ಕೆ. ಇವತ್ತು ಸುದ್ದಿ ಬಂದಿರೋದೇನು, 52 ಜಿಲ್ಲೆಗಳಲ್ಲಿ 200 ಸ್ಥಾನದಲ್ಲಿ ಕಠೋರ ಹಿಂಸಾಚಾರ, ಹಿಂದೂಗಳಿರೋಂಥ ಜಾಗದಲ್ಲಿ ದೇವಸ್ಥಾನಗಳು ಧ್ವಂಸ, ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು, ಇಸ್ಕಾನ್ ಟೆಂಪಲ್ ಪುಡಿ ಪುಡಿ, ರವೀಂದ್ರನಾಥ್ ಠಾಕೂರ್ ಅವ್ರದ್ದು, ಆ ಬಾಂಗ್ಲಾ ಸಂಸ್ಥಾಪಕ ಮುಜಿಬುರ್ ರಹಮಾನ್ ಅವ್ರದ್ದು ಪ್ರತಿಮೆ ಧ್ವಂಸ. ಏನು ಮಾಡಿದ್ರು ಹಿಂದೂಗಳು ನಿಮಗೆ? ಅದಕ್ಕೋಸ್ಕರ ಇವತ್ತು ನಾನು ಅಲ್ಲೇ ಹಿಂದೂಗಳು ಶಾಂತಿಯಿಂದ ಮೆರವಣಿಗೆ ಮಾಡಿದ್ದಾರೆ, ಅದನ್ನು ಪ್ರತಿರೋಧ ಮಾಡಿದ್ದಾರೆ, ಲಕ್ಷ ಲಕ್ಷ ಒಟ್ಟೊಟ್ಟಿಗೆ ಸೇರಿಕೊಂಡು ತುಂಬ ಶಾಂತಿಯಿಂದ ಮಾಡಿದ್ದಾರೆ. ಇದನ್ನು ಮೊದಲನೇದು ಈಗಾಗಲೇ ಪ್ರಧಾನಮಂತ್ರಿಯವರು, ಆಗಿನ ಅಲ್ಲಿಯ ಪ್ರಧಾನಮಂತ್ರಿಯವರು ತಿಳಿಸಿದ್ದಾರೆ. ಇದ್ರ ಮಧ್ಯೆ ವಿಶ್ವಸಂಸ್ಥೆ ಬರಬೇಕು. ಇವಾಗ ಸುಮ್ಮನೆ ಕೂತ್ರೆ ಆಗಲ್ಲ. ಏಕೆಂದರೆ ಬರೀ ಹಿಂದೂಗಳದಲ್ಲ, ಅಲ್ಲಿ ಕ್ರಿಶ್ಚಿಯನ್ರು, ಸಿಖ್ರು, ಪಾರ್ಸಿಗಳು, ಮುಸಲ್ಮಾನರು ಬಿಟ್ಟು ಎಲ್ಲರೂ ಕೂಡ ಕೊಂದು ಹಾಕಿದ್ದಾರೆ, ಬೌದ್ಧರು ಎಲ್ಲರೂ. ಡಾಕ್ಟರ್ ಮೊಹಮ್ಮದ್ ಯೂನಸ್ ಆ ಪ್ರಧಾನಮಂತ್ರಿನೂ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ಶಾಂತಿ ಕಾಪಾಡಿ, ಹಿಂದೂಗಳ ಮೇಲೆ ಆಕ್ರಮಣ ಮಾಡಬೇಡಿ ಅಂತ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ವಿಶ್ವಸಂಸ್ಥೆ ಗಮನ ಕೊಡಬೇಕು. ಮತ್ತು ಇನ್ನೊಂದೇನು ಅಂದರೆ, ಭಾರತದ ಕಾಂಗ್ರೆಸ್ಸಿಗರು ಬಂಗ್ಲಾದಲ್ಲಾದಂಥ ಆಕ್ರಮಣ ಭಾರತದಲ್ಲೂ ಆದರೆ ಆಶ್ಚರ್ಯ ಇಲ್ಲ. ಇದು ರಾಷ್ಟ್ರದ್ರೋಹಿಗಳ ಹೇಳಿಕೆ. ಇದು ಇಲ್ಲಿ ಅನ್ನ ತಿಂದು ಇಲ್ಲಿ ಗಾಳಿ ಕುಡಿದು ಕೇವಲ ಮುಸಲ್ಮಾನ್ ರಾಷ್ಟ್ರ ಅಂತ ಬಂಗ್ಲಾದಲ್ಲಿ ನಡೆದಂಥ ಕಠೋರ ಆಕ್ರಮಗಳ ಬಗ್ಗೆ, ಅತ್ಯಾಚಾರಗಳ ಬಗ್ಗೆ ಬೆಂಬಲ ಕೊಡ್ತಾರೆ ಅಂತ ಸಲ್ಮಾನ್ ಖುರ್ಷಿದ್ ಇವನ್ ತಕ್ಷಣ ಅರೆಸ್ಟ್ ಮಾಡಬೇಕು, ರಾಷ್ಟ್ರದ್ರೋಹಿ.
It's the weight of other people's If there's anything you should stop wearing after the age of 40, it's the
ಇವ್ರ ಚಿತಾವಣೆಯಿಂದ ಇಲ್ಲಿ ಮುಸಲ್ಮಾನರು ಮಾಡೇ ಬಿಟ್ರೆ ಭಾರತದಲ್ಲಿ ಹಿಂದೂಗಳು ಸುಮ್ಮನೆ ಕೂತ್ಕೊಂತಾರೆ. ಭಾರತದಲ್ಲಿ ಮುಸಲ್ಮಾನರು ಕೊಚ್ಚಾಕ್ಬಿಡ್ತಾರೆ. ಭಾರತ ಶಾಂತಿಪ್ರಿಯ ರಾಷ್ಟ್ರ. ಅದಕ್ಕೋಸ್ಕರ ಬಾಂಗ್ಲಾದಲ್ಲಾಗಿರೋಂಥ ನರಹತ್ಯೆ ಇದ್ರ ಬಗ್ಗೆ ಅಲ್ಲಿಯ ಪ್ರಧಾನಮಂತ್ರಿ ಮತ್ತು ವಿಶ್ವಸಂಸ್ಥೆ.